ಹೇ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೈಟ್ ಹತ್ತತ್ರ ಒಂಬತ್ತುವರೆ ಹತ್ತು ಗಂಟೆ ಆಗಿದೆ. ಒಂದು ಜೊತೆ ಕರುಗಳನ್ನ ವಿಡಿಯೋ ಮಾಡ್ತಾಯಿದ್ದೀವಿ. ನೈಟಲ್ಲೂ ಕೂಡ ಲೇಟು ಅಂತ ಇಲ್ಲಿ ಇದು ಮಾಡಿಲ್ಲ. ಅಣ್ಣ ಮುಂದೆ ಹೋಗಿ ಬಾ. ನೈಟು ಅಂತೇಳಿ ಏನು ಸುಮ್ಮನೆ ಇಲ್ಲ, ಈಗ ಇಷ್ಟೊತ್ತಲ್ಲೂ ಕೂಡ ವಾಕಿಂಗ್ ಬಿಟ್ಟಿದ್ದೀವಿ. ಎರಡು ಒಂದೇ ಮುಖ, ಒಂದೇ ಉದ್ದಪ್ಪನ್ನ ಎತ್ತರ, ಒಂದೇ ಗಾತ್ರದಲ್ಲಿ ಇರ್ತಕ್ಕಂಥ ಎತ್ತು. ಇದರಲ್ಲಿ ಫಸ್ಟು ಹಳೆ ಕೊಂಬು ಅವರು ತಂದಾಗ ಹೇಗಿತ್ತು, ಹೇಗೆ ಮಾಡಿದರು, ಅದೆಲ್ಲದನ್ನು ಕೂಡ ನಾನು ವಿಚಾರನ ಹೇಳಿದ್ದೀನಿ. ಹಂಗೇನೇ ಸೊ ನೋಡ್ಕೋಬೋದು. ಹಾಗೆ ನೋಡ್ತಾ ಇರ್ಬೋದು ಎತ್ತಿನ ಉದ್ದಪ್ಪನ್ನ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇವತ್ತು ಇಷ್ಟು ಒಂಬತ್ತು ಗಂಟೆ ಹತ್ತತ್ರ ಒಂಬತ್ತುವರೆ ಆದ್ರೂ ಇವತ್ತು ಬಂದು ಅವರು ಹೇಳಿದ ತಕ್ಷಣ ಕೊಂಬು ಮಾಡಿಬಿಟ್ಟು ಹಾಗೆ ಹೋಗಲಿಲ್ಲ. ಒಂದು ವಿಡಿಯೋ ಕೂಡ ಮಾಡ್ತಾಯಿದ್ದೀವಿ. ಅವರ ಅಭಿಪ್ರಾಯ, ಅನಿಸಿಕೆ, ಅವ್ರು ಹೇಗೆ ಸಾಕ್ತಿದ್ದಾರೆ ಪ್ರತಿಯೊಂದನ್ನು ಕೂಡ ನಾವು ಕೇಳಿಬಿಟ್ಟೇ ಇದು ಮಾಡ್ತಾಯಿದ್ದೀವಿ. ತುಂಬ ಒಂದು ಖುಷಿ ಆಗ್ತಿದೆ ಅವ್ರು ಸಾಕಿರೋ ರೀತಿ, ಅವರು ಯಾವ ಥರ ಮೊದಲು ಸಾಕ್ತಿದ್ರು ಪ್ರತಿಯೊಂದನ್ನು ಕೂಡ ಇವತ್ತು ಅವ್ರ ಹತ್ರ ಮಾತಾಡೋಣ ಬನ್ನಿ ಸ್ನೇಹಿತರೆ. ಅಣ್ಣ ಮೊದಲಿಗೆ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮೂರು, ಅಡ್ರೆಸ್ಸು ದಯವಿಟ್ಟು ಒಂಚೂರು ತಿಳಿಸ್ಕೊಡ್ಬೇಕು ನಮಗೆ.
ನನ್ನ ಹೆಸರು ಮಣಿ ಅಂತ.
ಓಕೆ ಅಣ್ಣ, ನಿಮ್ಮೂರು?
ನಾವಿರೋದು ಬಂದು ಯಲಹಂಕ, ಬ್ಯಾಂಗ್ಳೂರು.
ಯಲಹಂಕ ಬೆಂಗಳೂರು.
ಹೌದು, ಇದು ಶ್ರೀನಿವಾಸಪುರ ಅಂತ ಬರುತ್ತೆ ಊರ ಹೆಸರು ಅಲ್ಲಿ.
ಹಾಂ,
ಇದು ಬಂದು ಯಲಹಂಕ ಪೋಸ್ಟ್ ಬರುತ್ತೆ.
ಯಲಹಂಕ ಪೋಸ್ಟು, ಶ್ರೀನಿವಾಸಪುರ ಊರು, ಬೆಂಗಳೂರು ಬರುತ್ತಿದ್ದು.
ಯಲಹಂಕ, ಹೌದು, ಬೆಂಗಳೂರು, ಹೌದು.
ಓಕೆ ಅಣ್ಣ, ಈ ಸಿಟಿ ಒಳಗಡೆ ಈ ದನನ ಸಾಕಿದ್ದೀರಲ್ಲ, ನಿಮಗೆ ಏನು ಅನಿಸುತ್ತೆ, ಏನು ಫೀಲಿಂಗ್ಸು, ಯಾಕೆ ಈ ದನನ ನೀವು ಸಾಕಿದ್ರಿ?
ದನ ಏನಕ್ಕೆ ಸಾಕಿದ್ರೆ, ನಾವು ಆಚೆ ಹೋದರೆ ಸಾವಿರ ನೂರು ಖರ್ಚು ಮಾಡ್ತೀರಿ. ಅದೇ ದನ ಮೇಯ್ಸೋದ್ರಿಂದ ನಮ್ಗೆ ಒಂಥರ ಖುಷಿ, ಒಂಥರ ಖುಷಿ ಸಿಗುತ್ತೆ, ಒಂಥರ ನೆಮ್ಮದಿ.
ಓಕೆ,
ಆಚೆ ನಾವು ಬಿಸ್ನೆಸ್ ಮಾಡ್ತೀರಿ, ಒಂದು ದನ ಹತ್ರ ಕುಂತ್ಕೊಂಡ್ರೆ ಆ ಬಿಸ್ನೆಸ್ ಟೆನ್ಷನ್ಗಳಿರಲ್ಲ, ಮತ್ತು ಫ್ರೀ ಆಗಿರ್ಬೋದು ಅಂತ ಅಷ್ಟೇ.
ಹಾಂ, ಓಕೆ, ಆ ಥರ. ಅಣ್ಣ, ನೀವೇನು ಬಿಸ್ನೆಸ್ ಮಾಡೋದು?
ನಮ್ದು ಬಂದು ಟಿಪ್ಪರ್ ಲಾರಿಗಳಿದೆ, ಎಮ್ ಸ್ಯಾಂಡು ಜಲ್ಲಿ ಇದು ಮಾಡೋದು, ಸಪ್ಲೈ ಮಾಡೋದು.
ಓಕೆ, ಎಷ್ಟಿದೆ ಲಾರಿಗಳು?
ನಮ್ಮದೊಂದು ಐದು ಲಾರಿ ಇದೆ ಅಣ್ಣ.
ಐದು ಲಾರಿ ಓನರು ದನ ಮೇಯಿಸ್ತಾ ಇದ್ದೀರಾ, ಖುಷಿ ಸಿಗುತ್ತೆ ದನದಲ್ಲಿ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು, ಇದರಿಂದ ಒಂದು ಖುಷಿ, ಒಂದು ಸಂತೋಷ, ಒಂದು ನೆಮ್ಮದಿ.
ಓಕೆ
ಅದರಿಂದ ಇವು ಸಾಕ್ತಾಯಿದ್ದೀರಣ್ಣ.
ಅಲ್ಲ ಅಣ್ಣ, ಅಷ್ಟೊಂದು ಲಾರಿಗಳಿದೆ, ಎಲ್ಲ ಇದೆ, ದುಡ್ಡಿದೆ, ಆರಾಮಾಗಿ ಐಷಾರಾಮಿ ಜೀವನ ಮಾಡ್ಬೋದಲ್ಲ.
ಅಣ್ಣ, ಅದ್ರಾಗ ಸಿಕ್ಕೋ ನೆಮ್ಮದಿ ಇದ್ರಲ್ಲಿ ಸಿಕ್ಕಲ್ಲ ನಮಗೆ.
ಅಲ್ಲ, ಅರ್ಧ ನಾವು ದನ ಲಾರಿ ಕೈದಿರಲ್ಲ, ಲಾರಿ ನಮ್ಗೆ ಅಷ್ಟು ನೆಮ್ಮದಿ ಸಿಕ್ಕಲ್ಲ.
ಓಕೆ. ಹ್ಞೂ
ಈ ದನದ ಹತ್ರ ಬಂದು ಐದು ನಿಮಿಷ ನಿಂತ್ಕೊಂಡು ನಾವು ಮಾತಾಡಿದ್ರೆ ನಮಗಿರೋ ಟೆನ್ಷನು ಮತ್ತೊಂದೇನು ಸಿಕ್ಕಲ್ಲ ನಮ್ಗೆ, ಫ್ರೀ ಆರಾಮಾಗಿರ್ತೀರಿ, ಯಾವ ಟೆನ್ಷನ್ ಇರ್ತೀರಿ ಇಲ್ಲಿ.
ಹ್ಞೂ ಆರಾಮಾಗಿರ್ತೀರಾ, ಖುಷಿಯಾಗಿರ್ತೀರಾ. ಓಕೆ. ಇದು ಇದಕ್ಕೂ ಮೊದಲೇ ನೀವು ಇದೇ ಫಸ್ಟ್ ಕಟ್ಟಿರೋದಾ ಅಥವಾ ಇದಕ್ಕೂ ಮೊದಲೇ ಕಟ್ಟಿದ್ರಾ?
ಅಣ್ಣ, ಇದು ಮುಂಚೆ ನಮ್ಮ ತಾತನವ್ರು ಕಟ್ಟಿದ್ರು, ಆದಮೇಲೆ ಯಾರೂ ಕಟ್ಟಿಲ್ಲ.
ಓಕೆ
ಇವಾಗ ನಾವು ನೋಡಿ ಅದೇ ಯೂಟ್ಯೂಬಲ್ಲಿ ಸ್ವಲ್ಪ ನೋಡಿ ನಮಗೊಂಥರ ಇದು ಬಂತು, ಕಟ್ಟೋಣ ಇಂಟ್ರೆಸ್ಟ್ ಬಂತು.
ಓಕೆ ಓಕೆ.
ಆವಾಗ ಇವಾಗಿನ ನಾವು ಸ್ವಲ್ಪ ಕಟ್ಟಿ ನೋಡೋಣ ಅಂತ ಕಟ್ಟಿದ್ವಿ. ಇದರಿಂದ ಸ್ವಲ್ಪ ಖುಷಿ ಸಿಗ್ತದೆ ಅಣ್ಣ.
ಅಣ್ಣ, ಈಗ ಈ ಕರುಗಳು ಎಲ್ಲಿಂದ ತಂದಿದ್ದು ನೀವು?
ನಾ ಇದು ಬಂದು ಚುಂಚನಕಟ್ಟೆ ಜಾತ್ರೆಯಿಂದ ತಂದ್ವಿ.
ಚುಂಚನಕಟ್ಟೆ ಜಾತ್ರೆಯಿಂದ. ಆವಾಗ ತಂದಾಗ ನೀವು ಏನು ಬೆಲೆ ಬಿದ್ದಿದ್ದೋ ಇವಕ್ಕೆ?
ನಾವು ಹೋಗಿ ತಂದಾಗ ನನಗೆ ಒಂದು ಮೂವತ್ತು ಬಂದಿತ್ತಣ್ಣ.
ಒಂದು ಮೂವತ್ತು ಚುಂಚನಕಟ್ಟೆಯಿಂದ ಬಂದಾಗ ನಿಮಗೆ ಬಿದ್ದಿದ್ದು. ಅಣ್ಣ, ನೀವು ಅವಾಗಿಂದ ಇವಾಗ ಇನ್ನೇನು ಅಲ್ಲಿಗೆ ಬರೋ ಸ್ಟೇಜಿಗೆ ಬರೋವರೆಗೂ ನೀವು ಸಾಕಿದ್ದೀರಾ.
ಹೌದು
ಈಗ ಸಾಕಬೇಕಾದ್ರೆ ಈ ಸಿಟಿ ಒಳಗಡೆ ಇವಾಗ ಹೆಂಗೆ ಅಂದರೆ ಈ ಥರ ನೋಡಿ, ಹಿಂಗೆ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ವಿಲ್ಲಾಗಳು ಎದ್ದಿರಬೇಕಾದ್ರೆ, ಲೇಔಟ್ಗಳಾಗಿರ್ಬೇಕಾದ್ರೆ ಇದನ್ನು ಹೊರಗಡೆ ಬಿಡೋದಕ್ಕೆ ಜಾಗ ಅದು ಇದು ಎಲ್ಲ, ಈ ವಾಕಿಂಗ್ ಮಾಡ್ಸೋಕ್ಕೆ ಆ ಥರ ಎಲ್ಲ ತೊಂದರೆ ಅಂತ ಏನೂ ಆಗಲಿಲ್ವಾ?
ಅಣ್ಣ, ಇಲ್ಲಿ ಏನು ತೊಂದರೆ ಇಲ್ಲ, ಅಂಥವ್ರು ಏನಿಲ್ಲ ಇಲ್ಲಿ.
ಓಕೆ
ಆರಾಮ ವಾಕಿಂಗ್ ಮಾಡಿಸ್ಬೋದು. ಮತ್ತು ಇಲ್ಲಿ ಬಂದು ಏನು ನಾವು Hallikar ಇದ್ದಾಗ ಈಗ ನಾನು ಅಷ್ಟು ಇವಾಗ ನಾನು ಅದೇ ಐದು ಗಾಡಿ ಇದೆ ಅಂತ, ಐದು ಗಾಡಿನ ಯಾರೂ ನೋಡೋಕೆ ಬರೋಲ್ಲ.
ಓಕೆ.
ಇದೊಂದು ಒಂದು ಜೊತೆ ಎತ್ಕೋತಾರೆ ಮನೆ ಹತ್ರ, ಒಂದು ದಿನಕ್ಕೆ ಒಂದು ಇಬ್ಬರು ಮೂವರು ಬಂದು ನೋಡ್ಕೊಂಡು ಹೋಗ್ತಾರೆ. ಅದೊಂಥರ ಖುಷಿ ನಮಗೆ ಸಿಟಿಯಲ್ಲಿ
ಹೌದಾ? ಒಂದು ಖುಷಿ ಸಿಗುತ್ತೆ ಆ ಥರ.
ಆ ಥರ.
ಈಗ ನನ್ನನ್ನು ನೀವು ಬರೋಕೆ ಹೇಳಿದ್ರಿ, ಬಂದೆ, ಕೊಂಬು ಮಾಡಿಕೊಟ್ಟೆ. ನಾವು ಮಾಡಿರೋ ಕೊಂಬು ನಿಮಗೆ ಮನ್ಸಿಗೆ ತೃಪ್ತಿ ಅನ್ಸ ಇದೆಯಾ?
ಹಾಂ, ತುಂಬ ಸಂತೋಷ ಆಯ್ತು ಅಣ್ಣ. ನಾವು ನಾವು ಏನೋ ಸುಮ್ಮನೆ ಕೊಂಬು ಮುರಿಯೋಕೆ ಬರ್ತೀವಿ, ನಮ್ಗೆ ಗೊತ್ತಿಲ್ಲಲ್ಲ, ಇದೇ ಫಸ್ಟ್ ಟೈಮು.
ಓಕೆ.
ನಾವು ಯಾವುದೋ ಕೊಂಬು ಸುಮ್ಮನೆ ಲೈಟಾಗಿ ಮುರಿತಾರೆ ಹೋಗ್ತಾರೆ ಅನ್ಕೊಂಡ್ರೆ ಇಷ್ಟು ಐತೆ ಅಂತ ನಮಗೂ ಗೊತ್ತಿಲ್ಲ.
ಹ್ಞೂ
ನೀವು ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ,
ಓಕೆ, ಒಂದು ಖುಷಿ ಆಗಿದೆ.
ತುಂಬ ಖುಷಿಯಾಗಿದೆ ಅಣ್ಣ.
ಓಕೆ, ಇವಾಗ ನೀವು ಇಷ್ಟು ವರ್ಷದಿಂದ ಹಳ್ಳಿಕಾರರು ಕಟ್ಟಿರಲಿಲ್ಲ, ಇವಾಗ ಫಸ್ಟ್ ಟೈಮ್ ಮತ್ತೆ ಕಟ್ಟಬೇಕು ಅಂತ ಬಂತು. ಇದೇ ಜನ್ರೇಷನ್ಗೆ ಈಗ ಆಲ್ರೆಡಿ ಎಷ್ಟೋ ಕಡಿಮೆ ಆಗೋಗಿದೆ ನಮ್ಮ ನಾಟಿ ದನಗಳು, ಹಳ್ಳಿಕಾರು ಇದೆಲ್ಲ ಈ ಥರ. ಮುಂದಿನ ಜನ್ರೇಷನ್ಗೆ ಸಿಗೋದಿಲ್ಲ ಅನ್ನೋದು ಆಲ್ರೆಡಿ ಗೊತ್ತಾಗಿದೆ.
ಹೌದು.
ನೀವು ಇದನ್ನು ಮುಂದಕ್ಕೆ ಇದನ್ನು ಅಥವಾ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕಂಟ ನಿಮ್ಮ ತಂದೆಯವರು ಹೇಗೆ ಮುಂದುವರ್ಸ್ಕೊ ಬರ್ತಾರೋ ಆ ಥರ ನೀವು ಮಾಡಬೇಕು ಅಂತ ಆಸೆನಾ, ಅಥವಾ ನಿಮ್ಮ ಅವಧಿಯಲ್ಲಿ ನಿಮ್ಮ ಅವಧಿನ ಮುಗಿಸ್ಕೊಂಡು ಕ್ಲೋಸ್ ಮಾಡಬೇಕು ಅಂತ ಅನಿಸಿದ್ಯಾ?
ಇಲ್ಲ ಅಣ್ಣ, ನಾ ಯಾವತ್ತು ನಾನು ಅದೇ ಫಿಕ್ಸ್ ಮಾಡಿದ್ದೀನಿ.
ಹ್ಞೂ
ಮನೆ ಕಟ್ಟಿದ್ರೆ ನಾವು ಇರೋ ಗಂಟ ಮನೆ ಒಂದು ಜೊತೆ ಇರಬೇಕು ಅಂತ ನಮಗೊಂದು ಆಸೆ, ಆ ಥರ.
ಆ ಥರ. ಅಣ್ಣ, ಈಗ ಇವು ಯಾರು ಬಂದು ಕೇಳಿ ಕೊಟ್ಟರೆ, ಈಗ ಇವ ಯಾರಾದರೂ ಬಂದರು ನೋಡಿದ್ರು ಬೇಕಣಪ್ಪ ಅಂತ ಅಂದ್ಬಿಟ್ಟು ಹಿಡ್ಕೊಂಡು ಹೊರ್ಟೋದ್ರೆ?
ಇವಾಗ ನಾವು ಹಿಂಗೆ ಒಂದು ಅಣ್ಣ ಅಣ್ಣ ಕೊಡ್ತೀರಿ, ಹೋಗ್ಲಿ ಅವ್ರ ಮನೆಗೆ ಹೋಗಿ ಬಸವಣ್ಣ ಅವ್ರ ಮನೆಗೆ ಮೆರೀಲಿ, ನಾವು ಒಂಥರ ಮತ್ತೆ ಯಾವ ತಂದು ಮೇಯ್ಸೋಣ
ಓಕೆ, ಮೇಸನ ಅಂತ ಒಂದು ಖುಷಿ.
ಒಂದಾಯ್ತು. ಯಾಕಂದ್ರೆ ಒಂದೇ ಮನೆಗಿದ್ರೆ ಅದು ಚಂದ ಅಲ್ಲ, ನಾಲ್ಕೈದು ಕಡೆ ಹೋಗ್ಬೇಕಲ್ಲ ಬಸಪ್ಪನು.
ಓಕೆ, ನಾಲ್ಕೈದು ಕಡೆ ಹೋದ್ರೇ ಅದು ಒಂದು ನೆಮ್ಮದಿ ಅಂತ ನಿಮಗೆ.
ಹೌದು
ಓಕೆ, ಇವಾಗ ಇದಕ್ಕೆಲ್ಲ ಏನು ತಿಂಡಿ ಕೊಡ್ತೀರಾ?
ಅಣ್ಣ, ಇದಕ್ಕೆ ಬಂದು ಜೋಳದ ನುಚ್ಚು, ಹುಲಿಕಾಲು ನುಚ್ಚು, ರವೆ ಬೂಸ, ಚಕ್ಕೆ ಬೂಸ ಕೊಡ್ತಾಯಿದ್ದೀವಿ ಅಣ್ಣ.
ಓಕೆ, ಹಾಂ, ಇಷ್ಟು ಐಟಮ್ ಕೊಡ್ತೀರಾ.
ಆಮೇಲೆ ಹಾಲು, ಹಾಲು ಸರ್.
ಹಾಲು ಹಾಲು ಹಾಕ್ತೀರಾ. ಓಕೆ ಅಣ್ಣ, ಇವು ಈಗ ಈ ಸ್ವಲ್ಪ ಒಂದು ಇಷ್ಟೊತ್ತಲ್ಲಿ ಹೊಡಿಬೇಕಾದ್ರೆ ಈಗ ನೈಟ್ ಹೊತ್ತು, ಈಗ ನಾವು ಕೊಂಬೆಲ್ಲ ಮುಗ್ಸೋದಕ್ಕೆ ಆಲ್ಮೋಸ್ಟ್ ಅಲ್ಲಿ ಹತ್ತು ಹತ್ತು ಗಂಟೆ, ಹತ್ತುವರೆ, ಹನ್ನೊಂದು ಗಂಟೆ ಆಗಿದೆ.
ಹೌದು
ಇವಾಗ ಕೊಂಬು ಮಾಡ್ತಾ ಇದ್ದೀವಿ, ಮುಗಿಸಿದ್ದೀವಿ, ಎಲ್ಲ ಕೆಲಸ ಆಗಿದೆ. ಇವಾಗ ರೋಡಲ್ಲಿ ಬಿಟ್ಟಾಗ ಸ್ವಲ್ಪ ಒಂದು ಸ್ವಲ್ಪ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ರ್ಯಾಶ್ ಅಂತ ಅನ್ನಿಸ್ತು. ಬೆಳಗ್ಗೆ ಹೊತ್ತು ಇದೇ ಥರ ರ್ಯಾಶ್ ಆಗಿರ್ತವ ಅಥವಾ ಕೂಲಾಗಿರ್ತವ, ಅಥವಾ ನಾವು ಬಂದು ಕೊಂಬು ಮಾಡಿರೋದಕ್ಕೆ ಆ ಥರ ರ್ಯಾಶ್ ಆಗಿದಾವ?
ಅಣ್ಣ, ಇಲ್ಲ, ಯಾವಾಗ ಇದೇ ಇರ್ತವೆ ಯಾವಾಗ ಹಿಂಗೆ ಇರುತ್ತೆ.
ಯಾವಾಗಲೂ ಹಿಂಗೆ ಇರ್ತವೆ, ಸ್ವಲ್ಪ ಸ್ಪೀಡಾಗೇ ಇರ್ತವೆ.
ಹಾಂ, ಹಿಂಗಿರುತ್ತೆ.
ಓಕೆ ಅಣ್ಣ, ಒಟ್ಟಿನಲ್ಲಿ ನಿಮಗೆ ಈ ದನಗಳನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ, ಮುಂದುವರಿಸ್ತೀರಾ, ಖುಷಿಯಾಗಿದೆ.
ಇಲ್ಲ, ಯಾವಾಗ ಒಂದು ಜೊತೆ ಕಟ್ಟೆ ಕಟ್ಬೇಕಂತ ನನಗೊಂದು ಆಸೆ.
ಓಕೆ ಅಣ್ಣ, ನೀವು ಯಾವ ಜಾತ್ರೆಗಳನ್ನ ಮಾಡ್ತೀರಾ?
ನಾನಾಗಲೇ ಅಣ್ಣ ಅಣ್ಣ ಜಾತ್ರೆ ಬಂದು ನಾನು ನೋಡಕ್ಕೆ ಹೋಗ್ತೀರಿ, ಯಾವ ಜಾತ್ರೆಗೆ ಹೋಗಿ ಕಟ್ಟಿಲ್ಲ.
ಜಾತ್ರೆಗಳು ಯಾವ್ಯಾವ ಕಡೆ ಹೋಗ್ತೀರಾ? ಹ್ಞೂ ಓಕೆ
ಇದು ಹೇಳ್ದಲ್ಲ, ಇದು ಫಸ್ಟ್ ಜೊತೆ ನಾನು ಕಟ್ಟಿರೋದು. ನಮ್ಮ ತಾತವರು ಹೋಗೋರು ಘಾಟಿ ಜಾತ್ರೆಗೆಲ್ಲ ಹೋಗೋರು, ನಮ್ಮ ತಂದೆಯವರು ನಮ್ಮ ಜಾ ತಾತವರು ಹೋಗೋರು.
ಓಕೆ ಹ್ಞೂ
ನಾವು ಬಂದು ಅದನ್ನ ಬಿಡಬಾರ್ದು ನೋಡೋಣ ಅಂತ ನಾವು ಒಂದು ಜೊತೆ ಕಟ್ಟಿದ್ದೀರಿ. ಇವಾಗ ಮುಂದೆ ನೋಡೋಣ,
ಮುಂದೆ ಒಂದಿನ ಒಟ್ಟಿನಲ್ಲಿ ಈ ವರ್ಷ ಹಂಗಾರೆ ಜಾತ್ರೆ ಕಟ್ತೀರಾ?
ಕಟ್ಟೋಣ ಅಂತ ಒಂದು ಆಸೆ ಇದೆ, ನೋಡೋಣ.
ಓಕೆ, ತುಂಬ ಒಂದು ಖುಷಿ ಆಗುತ್ತೆ ನಮಗೂ. ಯಾಕೆಂದರೆ ಒಂದು ಬೆಂಗಳೂರು ಸಿಟಿ ಒಳಗಡೆ ಬಂದು ನಾವು ಕೊಂಬಾಡಿಕೊಟ್ಟು ಒಂದು ವೀಡಿಯೋ ಮಾಡಿದಾಗ ಆಲ್ಮೋಸ್ಟಲ್ಲೂ ನಾನು ಅದನ್ನೇ ಕೇಳೋದು, ತುಂಬ ಒಂದು ಖುಷಿ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ಎಲ್ರಿಗೂ ಅದು ಆ ಖುಷಿ ಸಿಗೋದಿಲ್ಲ.
ಹೌದಣ್ಣ.
ಯಾಕೆಂದರೆ ಎಷ್ಟೋ ಕಡೆ ಒಂದು ದನ ಸಾಕಿದ್ದೀವಿ ಅಂತಂದರೆ ಮಾಡೋ ಕೆಲಸ ಇಲ್ದಾರೆ ಸಾಕವ್ರೆ ಅಂತಾರೆ.
ಅಣ್ಣ ಹೇಳೋರ್ಗೆ ಹೆಂಗೆ ಗೊತ್ತಾ, ಅದ್ರ ಹತ್ರ ಇದು ನೋಡಿದ್ರೆ ಗೊತ್ತಾಗುತ್ತೆ ಅದು ಅಂದ ಏನು ಚಂದ ಏನು ಅಂತ.
ಅದೇ ಅದೇ ಅಣ್ಣ, ಇವಾಗ ನಿಮ್ಮ ಮಗ ದನಕರ ಮಾಡಬೇಕು, ದನ ಸಾಕಬೇಕು, ಎತ್ತುಗಳು ಸಾಕಬೇಕು ಅಂತ ಅಂತಿದ್ದಾರೆ. ನಿಮಗೆ ಎಲ್ಲೋ ಒಂದು ಕಡೆ ನಮ್ಮ ಮಗನಿಗೆ ನಾಳೆ ದಿನ ಹೆಣ್ಣು ಕೇಳೋಕೆ ಹೋದಾಗ ನಿಮ್ಮ ಮಗ ದನ ಮೇಯಿಸ್ಕೊಂಡವನೇ ಅಂತಂತಾರೆ ಅಂತ ಅನ್ನೋದೇನಾದ್ರು ಬೇಜಾರಿದೆಯಾ?
ಅದೆಲ್ಲ ನಮಗೆಲ್ಲ ಏನಿಲ್ಲ, ಇನ್ನೂ ಚೆನ್ನಾಗಿರುತ್ತೆ.
ಇನ್ನೂ ಚೆನ್ನಾಗಿರ್ತದೆ, ತುಂಬ ಒಂದು ಖುಷಿ ಆಗುತ್ತೆ ಹಂಗಾದ್ರೆ
ಆಗತ್ತೆ. ಮುಂದಿನ ಪೀಳಿಗೆಗೆ ಉಳಿಬೇಕು ದನ.
ಮುಂದಿನ ಪೀಳಿಗೆಗೆ ಉಳಿಬೇಕು. ಅಣ್ಣ, ಇದರಲ್ಲಿ ನೀವೇನಾರು ವ್ಯವಸಾಯ ಏನಾರ ಇಲ್ಲಿ ಈ ಕಡೆ ನಿಮ್ದೇನಾರು ಜಮೀನು ಏನಾರು ಇದೆಯಾ?
ಇವಾಗ ಜಮೀನೆಲ್ಲ ಏನಿಲ್ಲ, ವ್ಯವಸಾಯ ಏನು ಮಾಡಲ್ಲ, ಹಿಂಗೆ ಸೋಕಿಗೆ ಮೇಯಿಸ್ತಾ ಇದ್ದೀರಿ.
ಸುಮ್ಮನೆ ಶೋಕಿಗೆ ಮೇಯಿಸ್ತಾ ಇದ್ದೀರಾ. ಓಕೆ, ನಿಮಗೆ ಒಂದು ಈ ಸಿಟಿ ಒಳಗಡೆ ಯಾರಾದರೂ ಬಂದು ಮನೆ ಹತ್ರ ಹಣ ದನ ಕೊಡ್ತೀರಾ ಅಥವಾ ಬಿಟ್ಟು ತೋರಿಸ್ತೀರಾ ಅಂತ ಯಾವತ್ತಾರು ಕೇಳ್ತಾರಾ ಇಲ್ಲಿ ಸಿಟಿ ಒಳಗಡೆ?
ಕೇಳ್ತಾರೆ, ಬಂದು ತೋರಿಸ್ತಾ ಇದ್ದೀರಿ, ಬಿಟ್ಟು ತೋರಿಸ್ತಾ ಇದ್ದೀರಿ.
ಓಕೆ, ಬಿಟ್ಟು ತೋರಿಸ್ತೀರಾ. ಓಕೆ ಅಣ್ಣ, ಈಗ ನೀವು ತಂದು ಇಷ್ಟು ದಿನ ಆದಮೇಲೆ ಎಷ್ಟು ಜನ ಬಂದು ಹೋಗೋರು ಈಗಲೇ?
ಇವಾಗ ಸುಮಾರು ಒಂದು ಇಪ್ಪತ್ತು ಜನ ಮ್ಯಾಗ ಬಂದವ್ರೆ.
ಈಗ
ಹ್ಞೂ, ಬಂದು ಹೋಗ್ತಾನೆ ಅವ್ರೆ.
ಬರ್ತಾರೆ ಹೋಯ್ತಾರೆ.
ಹಾಂ
ಈ ಅಕಸ್ಮಾತು ಯಾರಾದರೂ ಕೇಳಿದ್ರೆ ನೀವು ಕೊಡ್ತೀರಾ, ಏನು ತೊಂದರೆ ಇಲ್ಲ.
ಹಾಂ, ಕೊಡ್ತೀವಿ ಕೊಡ್ತೀವಿ.
ಅಣ್ಣ, ನೀವು ಯಾರ್ದಾರು ಒಬ್ರದ್ದು ಮೊಬೈಲ್ ನಂಬರ್ ಹೇಳಿ.
ನಮ್ಮ ತಂದೆಯವ್ರು ಹೇಳ್ತೀನಿ ತಗೊಳ್ಳಿ.
ಹಾಂ, nine seven four one four three double two three two.
Nine seven four one four three double two three two.
ನೋಡಿ ಸ್ನೇಹಿತರೆ, ಇದು ಬೆಂಗಳೂರವು ಎತ್ತು, ತುಂಬ ಒಂದು ಖುಷಿ.
ಹಿಂಗೆ.
ಯಾಕೆಂದರೆ ಇನ್ನೂ ಅಲ್ಲಚ್ಚಿಲ್ಲ ಎರಡೂ. ಕೊಂಬಾಡಿರೋದ್ರಿಂದ ಹೇಳೋಕ್ಕಾಗಲ್ಲ, ನಾಳೆನೇ ಬಿದ್ದರು ಬಿದ್ದುಬಿಡ್ಬೋದು, ಅದು ಹೇಳೋಕ್ಕಾಗಲ್ಲ ಯಾರೂ. ಕೊಂಬು ಮಾಡಿದಾಗ ನಾವು ಏನು ಕೊಂಬು ಫಸ್ಟ್ ವೀಡಿಯೋದಲ್ಲೇ ನಾನು ತೋರಿಸಿದ್ದೀನಿ ಯಾವ ಥರ ಇದ್ದು ಅಂತ ಆಲ್ಮೋಸ್ಟ್ ಅಲ್ಲೂ. ನಮಸ್ಕಾರ ಸ್ನೇಹಿತರೆ, ಆಲ್ಮೋಸ್ಟ್ ಅಲ್ಲೂ ನಾನು ಎಲ್ಲ ಕಡೆ ಹೋದಾಗಲೂ ಕೊಂಬು ಮಾಡೋಕ್ಕೆ ಹೋದಾಗಲೂ ನಾನು ತುಂಬ ಸತಿ ಹೇಳ್ತೀನಿ, ಯಾರೇ ಆಗಲಿ ಕೊಂಬು ಮಾಡೋರು ದಯವಿಟ್ಟು ಕೊಂಬನ್ನು ಮಾಡೋ ರೀತಿಯಲ್ಲಿ ಕೊಂಬು ಮಾಡಿ. ತುಂಬ ಹದ್ಗೆಡ್ಸಿ ಅದು ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ನನ್ನ ಯೂಟ್ಯೂಬಲ್ಲಿ ಕಳೆದ ವೀಡಿಯೋಗಳಲ್ಲಿ ಕೆಲವರು ಅಬ್ಸರ್ವ್ ಮಾಡ್ತಾಯಿದ್ದೀರಾ. ಒಂದು ವೀಡಿಯೋ ಬಿಟ್ಟರೆ ಒಂದು ದಿನಕ್ಕೆ ನಾಲ್ಕು ಸಾವಿರ ಮೂರು ಸಾವಿರ ಜನ ನನ್ನನ್ನು ಅಬ್ಸರ್ವ್ ಮಾಡ್ತಾಯಿದ್ದೀರಾ ಅಂದಾಗ ನಾನು ಆಲ್ಮೋಸ್ಟ್ ಅಲ್ಲಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ. ಆ ಹಳೆ ನಮ್ಮ ಮೈಸೂರು ಭಾಗದಲ್ಲೇ ನಾವು ನೈಂಟಿ ಪರ್ಸೆಂಟ್ ಕೊಂಬು ಮಾಡೋರು ಜಾಸ್ತಿ ಇರೋದು.
ಮಾಡ್ತೀವಿ. ದಯವಿಟ್ಟು ದುಡ್ಡುಗೋಸ್ಕರ ಯಾರು ಕೊಂಬಾಡಕ್ಕೆ ಹೋಗ್ಬೇಡಿ. ಆ ಬಸವಣ್ಣ ದೇವರು ಅದಕ್ಕೆ ನಾವು ಒಳ್ಳೇದು ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡಿ. ಯಾಕೆಂದರೆ ಇದ್ರ ಹಳೆ ವಿಡಿಯೋನ ನಾನು ಇದರಲ್ಲೇ ತೋರಿಸ್ತೀನಿ, ಆಫ್ಟರು ಬಿಫೋರ್ಗೆ ಹೇಗಿದೆ ಅಂತ ಅನ್ನೋದಕ್ಕೆ. ಕೊಂಬಾಡಿರ್ತೀರ, ಆ ಥರ ಕೊಂಬಾಡೋಂಥ ಅವಶ್ಯಕತೆಗಳಿಲ್ಲ. ಆಮೇಲೆ ಇನ್ನೂ ಒಂದು ವಿಚಾರ, ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರ್ತಕ್ಕಂಥದ್ದು, ನನಗೆ ಫೋನ್ ಮಾಡ್ತಾರೆ, ಅಣ್ಣ ಒಂದು ಯೂಟ್ಯೂಬ್ಗೆ ಒಂದು ವೀಡಿಯೋ ಮಾಡಬೇಕು ಅಂತಾರೆ. ಸರಿ ಅಣ್ಣ ಬರ್ತೀನಿ ಅಂದರೆ, ಅಣ್ಣ ನೀವು ದುಡ್ಡು ಕೇಳಲ್ವಾ ಅಂತ ಕೇಳ್ತಾರೆ. ಯಾಕೆ ಅಂತ ಕೇಳಿದ್ರೆ ಅವ್ರು ಕೇಳ್ತಿರತಕ್ಕಂಥ ಮಾತಿಗೆ ಫಸ್ಟ್ ಕ್ವಶನ್ ಏನಂದರೆ, ಅಣ್ಣ ಯೂಟ್ಯೂಬ್ಗೊಂದು ನಮ್ಮ ಹಸುದೊಂದು ವಿಡಿಯೋ ಮಾಡಿಕೊಡಿ ಅಂತ ಕೇಳಿದ್ರೆ ಬರೋದಕ್ಕೆ ನನಗೆ ದುಡ್ಡು ಬೇಕಾಗತ್ತೆ ಇಷ್ಟು ಅಂತ ಒಂದು ಜೊತೆಗೆ ಅಂತ ಕೇಳ್ತಾರೆ. ದಯವಿಟ್ಟು ಆ ಥರ ಕೇಳಬೇಡಿ. ಯೂಟ್ಯೂಬಲ್ಲೇ ನಮ್ಗೆ ಸಾಕಷ್ಟು ದುಡ್ಡು ಬರುತ್ತೆ, ಇವತ್ತಿಲ್ಲ ಅಂದರೆ ಇನ್ನೊಂದು ದಿನ ಬರುತ್ತೆ. ಏನೋ ಅವ್ರು ಪ್ರೀತಿ ಪಟ್ಟು ಕೊಟ್ಟರೆ ತಗೊಳ್ಳಿ. ಆಮೇಲೆ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ನಮ್ಮ ಸೋಷಿಯಲ್ ಮೀಡಿಯಾ ಏನಿವತ್ತು ನಡೀತಿದೆಯೋ, ಇನ್ಸ್ಟಾಗ್ರಾಮ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಟ್ವಿಟರ್ ಆಗ್ಬೋದು, ರೀಲ್ಸ್ ಆಗ್ಬೋದು, ಆಲ್ಮೋಸ್ಟಲ್ಲೂ ತುಂಬ ಜನನ ನಾನು ಅಬ್ಸರ್ವ್ ಮಾಡ್ತೀನಿ. ಕೆಲವು ಬೆಡ್ಡಿಂಗ್ ಆ್ಯಪ್ ಪ್ರಮೋಷನ್ಸ್ನ ನೀವು ಮಾಡ್ತಾ ಇರ್ತೀರ. ಆದರೆ ಆ ಬೆಡ್ಡಿಂಗ್ ಆ್ಯಪ್ ಪ್ರಮೋಷನ್ನ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ತಿಳ್ಕೊಳ್ರಿ. ಆ ಬೆಡ್ಡಿಂಗ್ ಆ್ಯಪ್ಗೆ ಪ್ರಮೋಷನ್ ಮಾಡೋಕ್ಕೆ ನಾವು ಹೊರಟಿರ್ತೀವಿ, ಆ ಪ್ರಮೋಷನ್ ಮಾಡ್ತೀರಾ. ಆ ಪ್ರಮೋಷನ್ ಮಾಡಿದ ತಕ್ಷಣ ಅವರು ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಐವತ್ತು ಸಾವಿರನೋ ಕ್ಯಾಶ್ ಕೊಡ್ತಾರೆ. ತಗೋತೀರಾ, ನಿಮಗೂ ಒಂದು ಖುಷಿ ಆಗುತ್ತೆ. ನಿಮ್ಮನ್ನು ಫಾಲೋ ಮಾಡ್ತಾರೋ ಆ ಜನ ಒಂದಲ್ಲ ಎರಡಲ್ಲ ಸಾವಿರಾರು ಜನ, ಹಂಡ್ರೆಡ್ ಕೆ ಫಾಲೋವರ್ಸ್ ಇರ್ತಾರೆ, ಫಿಫ್ಟಿ ಕೆ ಫಾಲೋವರ್ಸ್ ಇರ್ತಾರೆ. ಅವರೆಲ್ಲರೂ ಕೂಡ ನನ್ನನ್ನು ಫಾಲೋ ಮಾಡ್ತಾರೆ. ಲೋಕೇಶ್ ಈ ಥರ ಹೇಳಿದ್ದಾರೆ ಅಂದರೆ ಆ ಬೆಡ್ಡಿಂಗ್ ಆ್ಯಪಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಎಷ್ಟು ಜನ ಬೀದಿಗೆ ಬರ್ತಾವ್ರೆ ಅಂದರೆ, ನಾನು ದುಡ್ಡನ್ನು ಸಂಪಾದನೆ ಮಾಡಿ ನನ್ನ ಜೊತೆಲಿರ್ತಕ್ಕಂಥ ನನ್ನ ನಮ್ಮ ಸುತ್ತಮುತ್ತಲಿನ ನಮ್ಮ ಜನನ, ನನ್ನ ಸ್ನೇಹಿತರನ್ನ ನಾನು ಹಳ್ಳಕ್ಕೆ ತಳ್ಳೋ ಥರ ಇದ್ದರೆ, ಅಂಥ ಬೆಡ್ಡಿಂಗ್ ಆ್ಯಪಿಂದ ಪ್ರಮೋಷನ್ ಮಾಡಿ ಇನ್ನೊಬ್ಬರು ಮನೆ ಹಾಳು ಮಾಡಿ ನಾವು ಚೆನ್ನಾಗಿರೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ನಮಗೆಲ್ಲ ನಮ್ಮ ಆತ್ಮೀಯ ಸ್ನೇಹಿತರುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾರೂ ಬೆಡ್ಡಿಂಗ್ ಆ್ಯಪ್ನ ಪ್ರಮೋಷನ್ ಮಾಡಬೇಡಿ. ಆಗೊಂದು ವೇಳೆ ಪ್ರಮೋಷನ್ ಮಾಡಿದ್ರೆ ಏನಾಗುತ್ತೆ ಅಂತ ತಿಳ್ಕೊಳ್ಳಿ. ನೀವೇ ಆ ಥರ ಆಗಿದ್ದು ದುಡ್ಡನ್ನು ಕಳ್ಕೊಂಡಾಗ ಎಷ್ಟು ನೋವಾಗುತ್ತೆ, ಆ ತಂದೆ ತಾಯಿ ಸಾಕಿರೋರ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನು ದಯವಿಟ್ಟು ತಿಳ್ಕೊಳ್ಳಿ. ಯಾಕೆಂದರೆ ನಾವು ಸುತ್ತಮುತ್ತಲಿನ ನಮ್ಮ ಜೊತೆಲಿರ್ತಕ್ಕಂಥ ಸ್ನೇಹಿತರಲ್ಲಿ ನಡೀತಿರ್ತಕ್ಕಂಥದ್ದನ್ನೇ ನಾವು ತುಂಬ ಸರಿ ನೋಡಿರ್ತೀವಿ, ಅವ್ರ ಪ್ರಾಬ್ಲಮ್ಸ್ನ ಕೇಳಿರ್ತೀವಿ. ಕೇಳಿದ್ರೆ ಐದು ಲಕ್ಷ ಸಾಲ, ಹತ್ತು ಲಕ್ಷ ಸಾಲ, ಇಪ್ಪತ್ತು ಲಕ್ಷ ಸಾಲ. ಆ ಬೆಡ್ಡಿಂಗ್ ಆ್ಯಪು ಯಾರ್ದು, ಯಾವ ದೇಶದವ್ರದ್ದು ಅಂತ ಫಸ್ಟು ತಿಳ್ಕೊಳ್ಳಿ. ಯಾರಿಗಾರು ಪ್ರಮೋಷನ್ ಮಾಡೋರಿಗೆ ಇದು ಗೊತ್ತಾ ಅಂತ ನೋಡಿ. ಒಂದು ಬೆಡ್ಡಿಂಗ್ ಆ್ಯಪ್ನ ಪ್ರಮೋಷನ್ ಮಾಡಿರ್ತೀವಿ, ಆ ಬೆಡ್ಡಿಂಗ್ ಆ್ಯಪ್ನ ಓನರ್ ಎಲ್ಲಿರ್ತಾರೆ ಅಂತಂದರೆ ಯಾವುದೋ ಬೇರೆ ದೇಶದವನಾಗಿರ್ತಾನೆ. ಇಲ್ಲಿ ನಮ್ಮ ದೇಶದಲ್ಲಿ ನಮ್ಮ ಹುಡುಗರು ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನು ಇನ್ನೊಬ್ಬನಿಗೆ ನಾವು ಕೊಡಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಿ. ಆಮೇಲೆ ಲಕ್ಷ ಲಕ್ಷ ದುಡ್ಡು ಹೊಡೆದ್ರು ಅಂತ ಹೇಳ್ತಾರೆ. ಹೊಡೆದಿರೋ ದುಡ್ಡಲ್ಲಿ ಯಾರಿಗೂ ವಿಡ್ರಾ ಆಗಿರಲ್ಲ, ಎಷ್ಟೋ ಜನಕ್ಕೆ ವಿಡ್ರಾ ಆಗಿಲ್ಲ. ಅದೆಲ್ಲ ದೊಡ್ಡ ಗಲಾಟೆ ಕೂಡ ಆಗಿದೆ, ಕಂಪ್ಲೇಂಟ್ ಆಗಿದೆ. ದಯವಿಟ್ಟು ಅದನ್ನೆಲ್ಲ ನೀವು ನೋಡ್ತಾ ಇರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ. ದಯವಿಟ್ಟು ಇನ್ನು ಮುಂದೆ ಅವಾಯ್ಡ್ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಏನು ರೈತರು ಮಕ್ಕಳಿದ್ದೀರ, ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾರೂ ಬೆಡ್ಡಿಂಗ್ ಆಡಬೇಡಿ.
ಖುಷಿಯಾಗಿ ನೀವು ಬೆಡ್ಡಿಂಗ್ ಆಡಬೇಕು ಅನ್ಸ್ತಾನೆ ಅನಿಸ್ತಾ, ನೀವು ಫ್ರೆಂಡ್ ಸರ್ಕಲ್ ಒಂದು ಐದು ಜನ ಸೇರ್ಕೊಂಡು ಕೂತ್ಕೊಂಡು ಘಟ್ಟ ಬರೋನೋ ಅಥವಾ ಆನೆ ಕಲ್ಲಾಟನೋ ಏನೋ ಒಂದು ಆಡ್ಬಿಟ್ಟು ಒಂದು ಹತ್ತು ನಿಮಿಷ ಒಂದು ಕ್ರಿಕೆಟ್ ಆಡ್ಬಿಟ್ಟು ಒಂದು ಖುಷಿ ಪಟ್ಕೊಳ್ಳಿ. ದಯವಿಟ್ಟು ಯಾರೂ ಬೆಡ್ಡಿಂಗ್ ಕಟ್ಟಿ ದಯವಿಟ್ಟು ಲೈಫ್ನ ಹಾಳು ಮಾಡ್ಕೋಬೇಡಿ. ಯಾಕೆಂದರೆ ಇವತ್ತು ನನ್ನ ಫ್ರೆಂಡ್ ನನಗೆ ಒಬ್ಬರು ಫೋನ್ ಮಾಡಿ, ಅಣ್ಣ ನಿನ್ನ ಸ್ನೇಹಿತ ಹಿಂಗೆ ಮಾಡ್ಕೊಂಡಿದ್ದಾನೆ, ಹದಿನೈದು ಲಕ್ಷ ಸಾಲ ಮಾಡ್ಕೊಂಡಿದ್ದಾನೆ, ಊರು ಬಿಟ್ಟು ಹೋಗೋಕೆ ರೆಡಿ ಆಗಿದ್ದಾನೆ ಅಂತ ಅವ್ರ ತಂದೆ ನನ್ನ ಹತ್ರ ಕಣ್ಣೀರು ಹಾಕೊಂಡು ಇವತ್ತು ಹೇಳಿದಾಗ ಬೆಳಗ್ಗೆ ತುಂಬ ನೋವಾಯಿತು. ಏನಕ್ಕೆ ಅಂತಂದರೆ ರಮ್ಮಿ ಆ್ಯಪ್ನ ವಿಚಾರದಲ್ಲಿ ಅವನು ತುಂಬಾ ದುಡ್ಡನ್ನ ಕಳ್ಕೊಂಡಿದ್ದಾನೆ ಅಂದರು. ತುಂಬ ನೋವಾಯಿತು. ಅದರಲ್ಲೂ ಒಬ್ಬರು ರೈತರ ಮಕ್ಕಳು ಈ ಥರ ಆದರೆ ತುಂಬ ಒಂದು ನೋವಾಗುತ್ತೆ. ಆಲ್ಮೋಸ್ಟ್ ಅಲ್ಲೂ ನಿಮ್ಮಲ್ಲೇ ಇದು ವಿಚಾರ ಇರಲಿ, ಅದನ್ನು ಯಾವ ಥರ ತಗೋಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡ್ಕೊಳ್ಳಿ ನಮ್ಮ ರೈತರ ಮಕ್ಕಳು. ಇನ್ನು ಮುಂದೆ ದಯವಿಟ್ಟು ಈಗ ನೋಡಿ, ಇವರು ಹೇಳಿದ್ರು, ಅಣ್ಣ ನನಗೆ ಲಾರಿ ಇದೆ, ಒಂದು ಕಾರ್ ಇದೆ, ಆ ಕಾರ್ ನೋಡೋಕೆ ಯಾರೂ ಮನೆ ಬಾಗ್ಲಿಗೆ ಬರೋದಿಲ್ಲ ಅಣ್ಣ, ಇವನ್ ಜೊತೆ ದನ ಇರೋದಕ್ಕೆ ಹತ್ತು ಜನ ಬರ್ತಾರಣ್ಣ, ತುಂಬ ಖುಷಿ ಆಗುತ್ತೆ ನಮಗೆ ಅಂತ. ಇದು ಪ್ರೀತಿ. ದುಡ್ಡನ್ನ ನಾವೆಲ್ಲ ಒಂದು ಕಡೆ ಖರ್ಚು ಮಾಡ್ತೀವಿ, ಏನೋ ಆಗುತ್ತೆ. ದಯವಿಟ್ಟು ಇನ್ನು ಮುಂದೆ ಯಾರೇ ಆಗ್ಬೋದು, ನಾನು ಕೇಳ್ಕೊಳ್ತಾ ಇದ್ದೀನಿ ನಿಮ್ಮಲ್ಲಿ, ಆದಷ್ಟು ಚಾನಲ್ನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಲೈಕು ಕಮೆಂಟ್ಸು ಕೊಡ್ತೀರಾ, ಗೊತ್ತಾಗಲಿಲ್ಲ ಅಂದರೆ ಕೇಳ್ತೀರಾ, ವಿಚಾರಗಳನ್ನ ನೀವು ಕೂಡ ನನ್ನ ಹತ್ರ ಹಂಚ್ಕೊತೀರಾ, ಅಣ್ಣ ಹಿಂಗಿದೆ, ಈ ಥರ ಇದೆ, ಈ ಥರ ಒಳ್ಳೇದು, ಈ ಥರ ಕೆಟ್ಟದ್ದು, ಪ್ರತಿಯೊಂದನ್ನು ಕೂಡ ನನ್ನ ಹತ್ರನೂ ಹೇಳ್ಕೊತೀರಾ. ಹಾಗಾಗಿ ನನಗೂ ಒಂದು ಖುಷಿ ಇದೆ. ಅದೇ ಥರ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಾನು ಆಲ್ರೆಡಿ ಹೇಳಿದ್ದೀನಿ, ಇದೇ ಜನವರಿಗೆ ಸಂಕ್ರಾಂತಿ ಹಬ್ಬದಲ್ಲಿ ನಡೀತಕ್ಕಂಥ ನಮ್ಮ ಊರಿನ ರಾಮನಗರದ ಕೆಂಗಲ್ ಐನಗುಡಿ ಜಾತ್ರೆಗೆ ಹೆಣ್ಣು ದನಗಳಿಗೆ, ಅದು ಹೆಣ್ಣುಗರ ಹಾಕಿರಲಿ ಓರ್ಗರ ಹಾಕಿರಲಿ, ಅದಕ್ಕೆ ಪ್ರೈಸ್ನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದು ಯಾರ ದುಡ್ಡು ಅಲ್ಲ, ಇವತ್ತು ನಾನು ಏನು ಯೂಟ್ಯೂಬ್ ಮಾಡಿದ್ದೀನೋ ಆ ಯೂಟ್ಯೂಬನ್ನು ನೋಡಿ ಎಲ್ಲ ರೈತರು ಇಂದ ಬರ್ತಾ ಇರ್ತಕ್ಕಂಥ ದುಡ್ಡನ್ನೇ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ನನಗೆ ಅದರ ಅವಶ್ಯಕತೆ ಬೇಡ. ನನಗೆ ಅಂತ ಗೌರ್ಮೆಂಟಲ್ಲಿ ಸಂಬಳ ಬರುತ್ತೆ, ನನಗೆ ಹೆಂಗೋ ಆಗುತ್ತೆ. ಆದರೆ ನೀವು ನನ್ನನ್ನು ಸಪೋರ್ಟ್ ಮಾಡಿ ಮೇಲೆತ್ತಿರೋ ತಕ್ಕಂಥದ್ರಲ್ಲಿ ಅಲ್ಲಿಂದ ಬರ್ತಿರೋ ನನಗೆ ದುಡ್ಡಲ್ಲಿ ಅದೇ ದುಡ್ಡನ್ನು ಎಷ್ಟಿದೆಯೋ ಅಷ್ಟನ್ನು ಕೂಡ ನಾನು ಖರ್ಚು ಮಾಡಬೇಕು ಅಂತಿದ್ದೀನಿ. ಅದೇ ರೀತಿ ನನ್ನನ್ನು ಕೆಲವರು ಎಷ್ಟೋ ಜನ ಕೇಳ್ತಾರೆ, ಹೊರಗಡೆಯವ್ರು ಬಂದವರು, ಅಣ್ಣ ನನಗೊಂದು ಕರು ಕೊಡಿಸಿ, ಒಂದು ಹಸು ಕೊಡಿಸಿ, ಅಥವಾ ಒಂದು ಜೊತೆ ಎತ್ತು ಕೊಡಿಸಿ. ಆ ಕೊಡಿಸಿದಾಗ ಒಂದು ಇಬ್ಬರು ಮೂರು ಜನ ನನಗೆ ದುಡ್ಡು ಕೊಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ಅದು ದುಡ್ಡನ್ನು ಕೂಡ ನಾನು ನನ್ನ ವೈಯಕ್ತಿಕ ಖರ್ಚಿಗೆ ನಾನು ಬಳಸ್ಕೊಳ್ದೇನೆ ಆ ದುಡ್ಡನ್ನು ಕೂಡ ಬರೆದೆತ್ತಿಟ್ಟಿದ್ದೀನಿ. ಅದನ್ನು ಕೂಡ ಅವತ್ತು ನಾನು ಹೇಳ್ಬಿಟ್ಟು ಅವ್ರ ಹೆಸರಲ್ಲೇ ನಾನು ಅದನ್ನು ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ. ದಯವಿಟ್ಟು ಮುಂದಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಾನು ಬೆಳಿತೀನಿ. ಅದು ಯಾರಿಂದ ಬೆಳಿತೀನಿ ಅಂದರೆ ನಿಮ್ಗಳಿಂದ. ನಾನು ಯಾವುದೇ ಒಂದು ವೀಡಿಯೋ ಮಾಡ್ಬೇಕಾದ್ರೆ ಅಣ್ಣ ನಿಮ್ಮ ದನಗಳ ವೀಡಿಯೋ ನಾನು ಮಾಡಿ ನನ್ನ ಚಾನಲಲ್ಲಿ ಹಾಕ್ಕೊಳ್ಳ ಅಂತಲೇ ಕೇಳ್ಬಿಟ್ಟು ನಾನು ಮಾಡೋದು. ಹಾಗಾಗಿ ದಯವಿಟ್ಟು ಎಲ್ರಿಗೂ ಕೇಳ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿ ಬೆಳೆಸ್ತಾ ಇದ್ದೀರಾ. ನಾನು ಇವತ್ತು ಬೆಳೀತಿದ್ದೀನಿ, ನನ್ನನ್ನು ಗುರುತಿಸ್ತಿದ್ದೀನಿ ಜನಗಳು ಅಂತಂದರೆ ಅದು ನಿಮ್ಗಳಿಂದ ಕಾರಣ, ನನ್ನಿಂದ ಅಲ್ಲ. ನಾನು ಇವತ್ತು ಏನೇ ಮಾಡಿದ್ರು ಅದು ನಿಮ್ಮಿಂದನೇ. ನನ್ನ ನಾನು ಇವತ್ತು ಚೆನ್ನಾಗಿದ್ದೀನಿ ಅಂದರೂ ಅದು ನಿಮ್ಮಿಂದನೇ. ತುಂಬ ಒಂದು ಖುಷಿ ಆಗ್ತಿದೆ ಇವತ್ತು ಬಂದು ಇವ್ರನ್ನ ಭೇಟಿ ಮಾಡಿದ್ದಕ್ಕೆ.
ನೈಟ್ ಹೊತ್ತಲ್ಲಿ ಸಾಮಾನ್ಯವಾಗಿ ನಾನು ಎರಡು ದಿನ ರಜೆ ಇರೋದು ಅಂದರೆ ಶನಿವಾರ ಮಧ್ಯಾಹ್ನದ ಮೇಲೆ ಮತ್ತು ಭಾನುವಾರ. ಆ ಎರಡು ದಿನದಲ್ಲೇ ನಾನು ಕೆಲಸ ಮುಗಿಸ್ಬೇಕು, ನೈಟ್ ಆ್ಯಂಡ್ ಡೇ. ಹಾಗಾಗಿ ತುಂಬ ಒಂದು ಖುಷಿಯಾಗಿದೆ ಅಣ್ಣ, ನಿಮ್ಮ ಮನೆಗೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಚೆನ್ನಾಗಿ ಸಾಕ್ತಿದ್ದೀರಾ, ದಯವಿಟ್ಟು ಇದೇ ಥರ ಸಾಕಿ.
ನಮಗೂ ತುಂಬ ಖುಷಿ ಆಯ್ತಣ್ಣ ನೀವು ಬಂದಿದ್ದರಿಂದ.
ಯಾಕೆಂದರೆ ಎಲ್ರಿಗೂ ಇಷ್ಟೊಂದು ಸಾಕಬೇಕು ಅನ್ನೋ ಕಾಯಸ್ ಬರೋದಿಲ್ಲ ಆಲ್ಮೋಸ್ಟ್ ಅಲ್ಲೂ. ಎಷ್ಟೋ ಜನ ಹೇಳ್ತಾರೆ ಸುಮ್ಮನೆ ತೊಗೊಬಂದು ಮನೆ ಬಾಗ್ಲಲ್ಲಿ ಕಟ್ಕೊಂಬಿಟ್ಟು ಯಾರೋ ಒಂದು ಆಳು ಇಟ್ಕೊಂಡು ಹುಲ್ಲಾಕ್ಸೋದು, ಅದಲ್ಲ. ಇವ್ರು ಹೇಳಿದ್ರಲ್ಲ ಅಣ್ಣ, ನಾನೇ ಅದ್ರ ಮುಂದೆ ಬಂದು ನಿಂತ್ಕೋಬೇಕು, ಮೈ ಸವರ್ಬೇಕು, ಅದರಿಂದ ಒಂದು ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಅಲ್ಲಿ ಇಲ್ಲದೇ ಇರೋಂಥ ಲಾರಿ ಬ ಕಾರಲ್ಲಿ ಇರದೇ ಇರ್ತಕ್ಕಂಥ ಖುಷಿ ಇವತ್ತು ನನ್ನ ದನಗಳಲ್ಲಿ ಸಿಗ್ತದೆ ಅಂದಾಗ ಒಂದು ಖುಷಿ ನನಗೂ ಇನ್ನೂ ಇದಾಗಿದೆ. ಓಕೆ, thank you ಅಣ್ಣ. ಅಣ್ಣ ಇನ್ನೊಂದು ಹಾಕಂಗೆ ಬಿಡ್ರಿ ಅಣ್ಣ.
ಏಯ್
ಬರಲಿ. ಸರಿ,
ಹೊಡಿ ಹೊಡಿ.
ಏಯ್.
Okay, thank you.